ಅಯೋಧ್ಯೆಯ ಶ್ರೀರಾಮ ದರ್ಶನಕ್ಕೆ ಸೈಕಲ್ ಯಾತ್ರೆಯನ್ನ ಕೈಗೊಳ್ಳಲಾಗಿದೆ. ಸೈಕಲ್ ಮೂಲಕ ಅಯೋಧ್ಯೆಗೆ ತೆರಳಿ ಶ್ರೀರಾಮನ ದರ್ಶನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಅಯೋಧ್ಯೆಯ ಶ್ರೀರಾಮನ ದರ್ಶನವನ್ನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಬಾಗಲಕೋಟೆಯಿಂದ ಅಯೋಧ್ಯೆವರೆಗೂ ಕೂಡ ಯಾತ್ರೆ ಕೈಗೊಂಡಿದ್ದಾರೆ. ಪೃಥ್ವಿರಾಜ್ ಅಂಬಿಗೆ, ಅಭಿಷೇಕ್ ಘಟನೂರು ಯಾತ್ರೆ ಕೈಗೊಂಡಿದ್ದಾರೆ. ಲಕ್ಷ್ಮೀ ಗುಡಿ ಆವರಣದಲ್ಲಿ ಭಾರತ ಮಾತೆಗೆ ಪುಷ್ಪಾಂಜಲಿಯನ್ನು ಅರ್ಪಿಸಿದ್ರು. ಅಯೋಧ್ಯೆ ಸೈಕಲ್ ಯಾತ್ರೆಗೆ ಚಾಲನೆ ಕೊಟ್ಟರು ಮಾಜಿ ಶಾಸಕ ವೀರಣ್ಣ ಚರಂತಿಮಠ. ಮೂವತ್ತು ದಿನದಲ್ಲಿ ಸಾವಿರದ ಎಂಟುನೂರು ಕಿಲೋಮೀಟರ್ ಪ್ರಯಾಣ ಮಾಡಲಿದ್ದಾರೆ ಈ ರಾಮ ಭಕ್ತರು.
ನಾವು ಶ್ರೀರಾಮಚಂದ್ರನ ಆಶೀರ್ವಾದ ಪಡೆಯಲು ಅಯೋಧ್ಯಕ್ಕೆ ಹೊರಟಿದ್ದೇವೆ. ಸೈಕಲ್ ಯಾತ್ರಾ ಸುಮಾರು ಹದಿನೆಂಟುನೂರು ಕಿಲೋಮೀಟರ್ ಪರ್ಯಂತ, ತಿಂಗಳು ಪರ್ಯಂತ ನಾವು ಪ್ರಯಾಣವನ್ನು ಸಾಗಿಸುತ್ತಿದ್ದೇವೆ. ಬಾಗಲಕೋಟೆಯಿಂದ ಅಯೋಧ್ಯ ಹದಿನೆ ಸುಮಾರು ಹದಿನೆಂಟು ನೂರು ಕಿಲೋಮೀಟರ್. ನಾನು ನನ್ನ ಸ್ನೇಹಿತನಾದ ಅಭಿಷೇಕ್ ಕಟ್ನೂರ್ ಇಬ್ಬರು ಹದಿನೆಂಟುನೂರು ಕಿಲೋಮೀಟರ್ ಹೋಗ್ತಿದ್ದೇವೆ. ಜೈ ಶ್ರೀ. ಈ ಯಾತ್ರೆ ಸುಮಾರು ಮೂವತ್ತು ದಿನಗಳ ನಂತರ ನಾನು ಶ್ರೀರಾಮಚಂದ್ರನ ಆಶೀರ್ವಾದವನ್ನು ಪಡೆಯುತ್ತೇನೆ. ಪಡೆದು ಹಾಗೂ ಎಲ್ಲರಿಗೂ ಶುಭವಾಗಲೆಂದು. ನಾವು ಶ್ರೀರಾಮಚಂದ್ರನ ಆಶೀರ್ವಾದ ಪಡೆಯಲು ಅಯೋಧ್ಯಕ್ಕೆ ಹೊರಟಿದ್ದೇವೆ. ಸೈಕಲ್ ಯಾತ್ರಾ ಸುಮಾರು ಹದಿನೆಂಟುನೂರು ಕಿಲೋಮೀಟರ್ ಪರ್ಯಂತ, ತಿಂಗಳು ಪರ್ಯಂತ ನಾವು ಪ್ರಯಾಣವನ್ನು ಸಾಗಿಸುತ್ತಿದ್ದೇವೆ. ಬಾಗಲಕೋಟೆಯಿಂದ ಅಯೋಧ್ಯ ಹದಿನೆ ಸುಮಾರು ಹದಿನೆಂಟು ನೂರು ಕಿಲೋಮೀಟರ್. ನಾನು ನನ್ನ ಸ್ನೇಹಿತನಾದ ಅಭಿಷೇಕ್ ಕಟ್ನೂರ್ ಇಬ್ಬರು ಹದಿನೆಂಟುನೂರು ಕಿಲೋಮೀಟರ್ ಹೋಗ್ತಿದ್ದೇವೆ. ಜೈ ಶ್ರೀ. ಈ ಯಾತ್ರೆ ಸುಮಾರು ಮೂವತ್ತು ದಿನಗಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.